DK Ravi ಸತ್ತಾಗ ವಿಧಾನಸೌಧ ಹತ್ರ ಕುಂತ್ಕೊಂಡು ಅಪ್ಪ ಮಗಳು ತಲೆ ಬಡ್ಕೊಂಡು ಬಾಯಿ ಬಡ್ಕೊಂಡು ನನ್ನ ಗಂಡನ್ ಕೊಂದ್ಬಿಟ್ರು, ನನ್ನ ಗಂಡನ್ ಕೊಂದ್ಬಿಟ್ರು ಅಂತ ಹೇಳಿ ಗಲಾಟೆ ಮಾಡಿ ಜಾರ್ಜನ್ ರಾಜೀನಾಮೆ ಕೊಡಿಸಿ, ಜಾರ್ಜ್ ರಾಜೀನಾಮೆ ಕೊಟ್ಟ ಮೇಲೆ CBI ತನಿಖೆ ಕೊಡಿಸಿ, Siddaramaiah ನವ್ರ ಜೊತೆ ನಾನೇ ಇದ್ದೀನಿ ಅವತ್ತು ವಿಕ್ಟೋರಿಯಾ ಹಾಸ್ಪಿಟ್ಲಿಗೆ ಬಾಡಿ ನೋಡ್ಕೊಂಡ್ ಬಂದಿದ್ದೀವಿ. ತಿರ್ಚ್ಬಿಟ್ರು ಪೋಸ್ಟ್ ಮಾರ್ಟಮ್ ರಿಪೋರ್ಟ್ನ ಅಂತಂದ್ರು. ಅಷ್ಟೆಲ್ಲ ಕಾಂಗ್ರೆಸ್ ಪಾರ್ಟಿಯಲ್ಲಿ ಗಲಾಟೆ ಮಾಡಿ ಅಪ್ಪ ಮಗಳು. ಆಮೇಲೆ ಏನಾಯ್ತು, ಲೇಟ್ರಾನು ಅಪ್ಪ ಚೇರ್ಮನ್ ಕಾಂಗ್ರೆಸ್ ಪಾರ್ಟಿಯಲ್ಲಿ, ಈಗ ಮಗಳು MLA ಆಗಬೇಕು. ಆ ಮಗಳನ್ನ MLA ಮಾಡೋದಕ್ಕೆ ಒಂದ್ ಕಡೆ ಹೋರಾಟ, ಈ ಅಮ್ಮ ಇಂದಿರಾಗಾಂಧಿ ಮಟ್ಟಕ್ಕೆ ಬೆಳೆಯೋದಕ್ಕೆ ಈ ಅಮ್ಮನ ಹೋರಾಟ. ಇದು ನನಗಾಗಿರೋ ಅನ್ಯಾಯ. ಪಟಾಕಿ ಕೊಡೋದಕ್ಕೂ ಬಿಡ್ತಾ ಇಲ್ಲ. ದೇವ್ರು ಅವ್ರಿಗೆ ಒಳ್ಳೇದು ಮಾಡಲಿ ಅಷ್ಟೆ. DK Ravi ಸತ್ತಾಗ ವಿಧಾನಸೌಧ ಹತ್ರ ಕುಂತ್ಕೊಂಡು ಅಪ್ಪ ಮಗಳು ತಲೆ ಬಡ್ಕೊಂಡು ಬಾಯಿ ಬಡ್ಕೊಂಡು ನನ್ನ ಗಂಡನ್ ಕೊಂದ್ಬಿಟ್ರು, ನನ್ನ ಗಂಡನ್ ಕೊಂದ್ಬಿಟ್ರು ಅಂತ ಹೇಳಿ ಗಲಾಟೆ ಮಾಡಿ ಜಾರ್ಜನ್ ರಾಜೀನಾಮೆ ಕೊಡಿಸಿ, ಜಾರ್ಜ್ ರಾಜೀನಾಮೆ ಕೊಟ್ಟ ಮೇಲೆ CBI ತನಿಖೆ ಕೊಡಿಸಿ, Siddaramaiah ನವ್ರ ಜೊತೆ ನಾನೇ ಇದ್ದೀನಿ ಅವತ್ತು ವಿಕ್ಟೋರಿಯಾ ಹಾಸ್ಪಿಟ್ಲಿಗೆ ಬಾಡಿ ನೋಡ್ಕೊಂಡ್ ಬಂದಿದ್ದೀವಿ. ತಿರ್ಚ್ಬಿಟ್ರು ಪೋಸ್ಟ್ ಮಾರ್ಟಮ್ ರಿಪೋರ್ಟ್ನ ಅಂತಂದ್ರು. ಅಷ್ಟೆಲ್ಲ ಕಾಂಗ್ರೆಸ್ ಪಾರ್ಟಿಯಲ್ಲಿ ಗಲಾಟೆ ಮಾಡಿ ಅಪ್ಪ ಮಗಳು. ಆಮೇಲೆ ಏನಾಯ್ತು, ಲೇಟ್ರಾನು ಅಪ್ಪ ಚೇರ್ಮನ್ ಕಾಂಗ್ರೆಸ್ ಪಾರ್ಟಿಯಲ್ಲಿ, ಈಗ ಮಗಳು MLA ಆಗಬೇಕು. ಆ ಮಗಳನ್ನ MLA ಮಾಡೋದಕ್ಕೆ ಒಂದ್ ಕಡೆ ಹೋರಾಟ, ಈ ಅಮ್ಮ ಇಂದಿರಾಗಾಂಧಿ ಮಟ್ಟಕ್ಕೆ ಬೆಳೆಯೋದಕ್ಕೆ ಈ ಅಮ್ಮನ ಹೋರಾಟ. ಇದು ನನಗಾಗಿರೋ ಅನ್ಯಾಯ. ಪಟಾಕಿ ಕೊಡೋದಕ್ಕೂ ಬಿಡ್ತಾ ಇಲ್ಲ. ದೇವ್ರು ಅವ್ರಿಗೆ ಒಳ್ಳೇದು ಮಾಡಲಿ ಅಷ್ಟೆ.